ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಇವಳಿಗೆ ತುಂಬ ಸೊಕ್ಕು. ಪಲ್ಟಿ ಹೊಡಿತಾ ಓಡಾಡ್ತಾಳೆ ಎಲ್ಲರ ಮನೆಯ ಹೊಕ್ಕು. ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಎಲ್ರಿಗೂ ಅಚ್ಚುಮೆಚ್ಚು.
ಒಂದಿನ ಸುಪ್ಪಿ ಬೆಕ್ಕು ವಿಶ್ರಾಂತಿ ತಗೊಳ್ತಾ ಇದ್ಲು. ಆಗ ಅವಳಿಗೊಂದು ದಾರ ಕಾಣಿಸ್ತು. ಏನಪ್ಪ ಈ ದಾರ ಅಂತ ಹೋಗಿ ಕುತೂಹಲದಿಂದ ಅದನ್ನ ನೋಡ್ತು. ಕಾಲಲ್ಲಿ ಮುಟ್ಟಿ ನೋಡ್ತು, ಆಮೇಲೆ ಬಾಯಲ್ಲಿ ಕಚ್ಚಿ ಎಳೀತು. ಇಡೀ ಮನೆ ಸುತ್ತ ಅದನ್ನ ಆಟ ಆಡ್ತು. ಅದನ್ನ ಒಂದು ಉಂಡೆ ಮಾಡ್ತು. ಆಮೇಲೆ ಗೊತ್ತಾಯ್ತು ಅದಕ್ಕೆ ಆ ದಾರ ಕಿಟಕಿಗೆ ಹಾಕಿದ ಕರ್ಟನ್ದು ಅಂತ. ಆದ್ರೆ ಅಷ್ಟರಲ್ಲೇ ಅರ್ಧ ಕರ್ಟನ್ ಮುಗ್ದೋಗಿತ್ತು. ಅಯ್ಯಪ್ಪ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು ಅಂತ ಅನ್ಕೊಂತು. ಇನ್ನು ನನಗೆ ಈ ಮನೇಲಿ ಜಾಗ ಇರಲ್ಲ, ನನ್ನ ಸಾಕಿದ ಅಜ್ಜಿ ನನ್ನ ಓಡಿಸ್ಬಿಡ್ತಾಳೆ ಅಂತ ಅನ್ಕೊಂಡ್ಲು. ಹೇಗಾದರೂ ಮಾಡಿ ಅಜ್ಜಿನ ಸಮಾಧಾನ ಮಾಡಬೇಕಲ್ಲ ಅಂತ ಅನ್ಕೊಂಡ್ಲು. ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿದ್ಲು. ಅಷ್ಟರಲ್ಲಿ ಅಜ್ಜಿ ಗಾರ್ಡನ್ನಲ್ಲಿ ಕೆಲಸ ಮಾಡ್ತಾ ಇರೋದು ಕಾಣಿಸ್ತು. ಸರಿ, ಅವಳಿಗೇನು ಸಹಾಯ ಮಾಡಿದ್ರೆ ಅವಳಿಗೆ ನನ್ನ ಮೇಲೆ ಖುಷಿ ಆಗತ್ತೆ, ನನ್ನನ್ನು ಮನೇಲೇ ಇರಿಸ್ಕೋಬೋದು ಅಂತ ಅಂದ್ಕೊಂಡ್ಲು. ಸರಿ, ಏನಾದರೂ ಹೆಲ್ಪ್ ಮಾಡೋಣ ಅಂತ ಗಾರ್ಡನ್ ಕಡೆ ಹೋದ್ಲು. ಗಾರ್ಡನ್ನಲ್ಲಿ ಅಜ್ಜಿ ಮಣ್ಣನ್ನು ಹೂಳ್ತಾ ಇದ್ರು. ಓ, ಗಿಡ ನೆಡೋಕ್ಕೆ ಮಣ್ಣನ್ನು ಹೂಳ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸರಿ, ನಾನೇನಾದರೂ ಹೋಗಿ ಮಣ್ಣನ್ನು ಹೊರಗೆ ತೆಗೆದ್ರೆ ಅಲ್ಲಿ ಗಿಡ ನೆಡೋಕೆ ಅಜ್ಜಿಗೆ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡಿದ್ಲು. ಓಡ್ ಹೋಗಿ ಎಲ್ಲ ಮಣ್ಣನ್ನು ಕೆದ್ರಿ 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 ಗಿಡ ನೆಡೋಕೆ ಸಹಾಯ ಮಾಡಿದ್ಲು. ಅದನ್ನ ನೋಡ್ತಿದ್ದ ಅಜ್ಜಿ ಹೌಹಾರ್ಬಿಟ್ರು. ಯಾಕಂದ್ರೆ ಅಜ್ಜಿ ಮಣ್ಣಲ್ಲಿ ಬೀಜ ಹಾಕಿ ಮಣ್ಣನ್ನ ಮುಚ್ಚಿದ್ರು. ಆದ್ರೆ ಈಗ ಸುಪ್ಪಿ ಏನ್ ಮಾಡಿದ್ಲು, ಎಲ್ಲ ಮಣ್ಣನ್ನ ಬೀಜ ಸಮೇತ ಹೊರ ತೆಗ್ದಿದ್ಲು. ತುಂಬಾ ಸಿಟ್ಟು ಬಂದು ಹೊಡೆಯೋಕ್ ಬಂದ್ರು. ಎದ್ನೋ ಬಿದ್ನೋ ಅಂತ ಓಡ್ ಬಂದ್ಲು ಸುಪ್ಪಿ. ಮನೆ ಒಳಗೆ ಬಂದು ಸುಮ್ಮನೆ ಕೂತ್ಕೊಂಡ್ಲು. ಅವಳಿಗೆ ತುಂಬ ಬೇಜಾರಾಗಿತ್ತು. ಏನು ಕೆಲಸ ಮಾಡಿಬಿಟ್ಟೆ ನಾನು ಇವತ್ತು, ಖಂಡಿತ ಇವತ್ತು ನನ್ನನ್ನು ಮನೆಯಿಂದ ಹೊರಗಾಕ್ತಾರೆ ಅಂತ ಅನ್ಕೊಂಡ್ಲು. ಯಾವಾಗಲೂ ಅಷ್ಟೆ, ಸುಪ್ಪಿ ಏನಾದರೂ ಒಳ್ಳೇದು ಮಾಡೋಕ್ಕೆ ಹೋದರೆ ಅವಾಂತರನೇ ಮಾಡಿಬಿಡ್ತಾಳೆ. ಅದಕ್ಕೆ ಅವಳಿಗೆ ಅವಳ ಮೇಲೇ ಬೇಜಾರಾಯಿತು. ಅದೇ ಥರ ಯೋಚನೆ ಮಾಡ್ತಾ ಮಾಡ್ತಾ ಅಲ್ಲೇ ಮಲ್ಕೊಂಡು ನಿದ್ರೆ ಮಾಡಿಬಿಟ್ಲು. ಅವಳಿಗೆ ಎಚ್ಚರ ಆದಾಗ ಸಂಜೆ ಆಗಿತ್ತು. ಸರಿ, ಮನೆಯಿಂದ ಹೊರಗೆ ಹೋಗಕ್ಕೆ ತಯಾರಾಗಬೇಕಲ್ಲ ಅಂತ ಎದ್ದು ಕೂತ್ಲು. ನನಗೆ ಹಾಲು ಏನೂ ಸಿಗಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಹಾಗೆ ಹಸ್ದ ಹೊಟ್ಟೆಲೇ ಮನೆಯಿಂದ ಹೊರಗೆ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ಲು.
ಆದ್ರೆ ಆಶ್ಚರ್ಯ ಅಂದ್ರೆ ಅವಳು ಬಟ್ಲ ತುಂಬ ಹಾಲಿತ್ತು. ಖುಷಿಯಾಗಿ ಹಾಲು ಕುಡಿದ್ಲು. ಆಮೇಲೆ ಓಡ್ ಹೋಗಿ ಅಜ್ಜಿ ಹತ್ರ ಕೂತ್ಕೊಂಡ್ಲು. ಅಜ್ಜಿ ಯಾವತ್ತಿನ ಹಂಗೆ ಅವಳನ್ನ ಮುದ್ದು ಮಾಡಿದ್ಲು. ಹೀಗೆ ಸುಪ್ಪಿ ಏನೆಲ್ಲ ಅವಾಂತರ ಮಾಡ್ತಾಳೆ ಅಂತ ನಿಮ್ಗೆ ಗೊತ್ತಾಗ್ಬೇಕಾ? ಹಾಗಾದ್ರೆ ನಮ್ಮ ChilToon ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಎಲ್ಲ ಎಪಿಸೋಡ್ಗಳನ್ನು ಕೇಳಿ, ಗೊತ್ತಿರೋರ್ಗೂ ಹಂಚ್ಕೊಳ್ಳಿ. ಮತ್ತೊಂದು ಕತೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Enjoy more stories by like, share and subscribing our channel. Chill to.